ಸಚಿವ ಶಿವರಾಜ್ ತಂಗಡಗಿ ವಿರುದ್ಧ ಮಾಜಿ ಶಾಸಕ Basavaraj Dadesugur ಒಂದು ಗಂಭೀರವಾದಂತಹ ಒಂದು ಆರೋಪವನ್ನ ಮಾಡಿದ್ದಾರೆ. ಅದೇನಂತ ಹೇಳಿದ್ರೆ, ಸೊ ಈ ಹಿಂದೆ ಏನು ತಂಗಡಗಿ ಒಂದು ಹೇಳಿಕೆಯನ್ನ ಕೊಟ್ರಲ್ಲ, ಮೋದಿ ಅನ್ನೋರಿಗೆ ಕಪಾಳಕ್ಕೆ ಹೊಡಿಬೇಕು ಅಂತ ಹೇಳಿ ಒಂದು ವಿಚಾರವನ್ನ ಎತ್ತಿದ್ರಲ್ಲ, ಸೊ ಅದ್ರ ಬಗ್ಗೆ ಮಾತಾಡಿರುವಂತಹ ದಡೇಸುಗೂರು ಕೊಪ್ಪಳದಲ್ಲಿ ಅಭ್ಯರ್ಥಿಯನ್ನ ಸೋಲಿಸುವಂತಹ ಕೆಲಸ ಇವ್ರು ಮಾಡ್ತಾ ಇದ್ದಾರೆ. ಅಂದ್ರೆ ಕಾಂಗ್ರೆಸ್ನ ಅಭ್ಯರ್ಥಿಯನ್ನೇ ಸೋಲ್ಸೋದಕ್ಕೆ ಇವ್ರು ನೋಡ್ತಾ ಇದ್ದಾರೆ. ರಾಜಶೇಖರ್ ಹಿಟ್ನಾಳ್ ಕುಟುಂಬದ ಮೇಲೆ ಬಹುಶಃ ಇವರಿಗೆ ಸಿಟ್ಟಿದೆ, ಸೊ ಹಾಗಾಗಿನೇ ಹಿಟ್ನಾಳ್ ಅವರನ್ನ ಸೋಲ್ಸೋದಕ್ಕೆ ಅಂತಾನೆ ಮೋದಿ ಬಗ್ಗೆ ಹಿಂಗೆಲ್ಲ ಮಾತಾಡ್ತಾ ಇದ್ದಾರೆ. ಕಾಂಗ್ರೆಸ್ ಮತ ಬ್ಯಾಂಕ್ ಕಡಿಮೆ ಆಗಲಿ ಅನ್ನೋದು ಇವರ ದುರಾಲೋಚನೆ ಅಂತ ಹೇಳಿ ವಾಗ್ದಾಳಿ ನಡೆಸಿದ್ದಾರೆ.
ಕೂಡ ಅದೇ ಕಾಂಟ್ರವರ್ಸಿ ಹೇಳ್ತೀನಿ, ದೇಶದ ಪ್ರಧಾನಿ ಬಗ್ಗೆ ಹೇಳೇ ಕಾಂಟ್ರವರ್ಸಿ, ಜನ ರೊಚ್ಚಿಗೆ ತಳಬೇಕಂತ ಅಂತ ಕಾಂಟ್ರವರ್ಸಿ ಹೇಳಂತ ಕೆಲಸ ಯಾರನ್ನು ಮಾಡಿದ್ರೆ ಇಡೀ ರಾಜ್ಯದಲ್ಲಿ ಭಾಳಷ್ಟು ನಮ್ಮ ಕ್ಷೇತ್ರ ಶಾಸಕ ಶಿವರಾಜ್ ತಂಗಡಗಿ ಅಂತ ಗಂಟೆಘೋಷವಾಗಿ ಹೇಳ್ತೀವಿ. ಆದರೆ ಅವ್ರು ಎಷ್ಟು ದೊಡ್ಡ ಮನುಷ್ಯರು ಅಂದರೆ ಮೀಡಿಯಾದಲ್ಲಿ ಪ್ರಚಾರ ಬಿಟ್ಟು ಕೈಲಿ ಕೆಲಸ ಇಲ್ಲ. ಇವತ್ತು ಹತ್ತು ತಿಂಗಳಾಯಿತು ಸರ್ಕಾರ ಬಂದು, ಒಂದು ಭೂಮಿ ಪೂಜೆ ಹೊಸ ಸರ್ಕಾರದ ಈ ರಾಜ್ಯದ ಮುಖ್ಯಮಂತ್ರಿದ ಒಂದು ಆರ್ಡರ್ ತಂದು ಕೆಲಸ ಮಾಡೋದು ಕೆಲಸ ಮಾಡಿಲ್ಲ. ಹಿಂದಿನ ಸರ್ಕಾರದಲ್ಲಿ ಭೂಮಿ ಪೂಜೆನೇ, ಇವತ್ತು ಬರೀ ಪ್ರಚಾರ, ಪ್ರತಿಯೊಂದು ಪ್ರಚಾರಕ್ಕೆ ಫಸ್ಟ್ ಮೀಡಿಯಾದಲ್ಲಿ ಕರ್ತಾರೆ, ಸುಳ್ಳು ಹೇಳಿಕೆ ಕೊಟ್ಬಿಡೋದು. ಅವ್ರು ಮಾಡಿದಂಥ ಅವ್ಯವಹಾರಗಳು ಏನನ್ನ ಇವತ್ತು ಈ ರಾಜ್ಯದಲ್ಲಿ ಯಾರು ಯಾರು ಮಂತ್ರಿಗಳು ಮಾಡಿಲ್ಲ. ಇವತ್ತು ಇಡೀ ಕ್ಯಾಬಿನೆಟಲ್ಲಿ ಫಸ್ಟ್ನೇ ಮ ಅವ್ಯವಹಾರ ಮಾಡಿದ್ದಿದ್ರೆ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿ ಅಂತ ನಾನು ಹೇಳ್ಬೇಕು.